ಸ್ನೇಹಿತರೆ, ನಾನೀಗ ಕುಮಟಾ ಮೀನು ಮಾರ್ಕೆಟ್ ಮುಂದೆ ಇದ್ದೇನೆ. ಬನ್ನಿ ಒಳಗೆ ಹೋಗುವ. ಇದು ಬಂಗಡೆ ಮೀನು,
ಬಂಗ್ಡೆ ಬಂಗ್ಡೆ.
ಇದು ತರ್ಲಿ ಅಂದ್ರೆ ಬೂತಾಯಿ, ಇದು ನೋಡಿ ದೋಡಿ, ಇದು ಇಸ್ವಣ, ಇದು ತೊರ್ಕೆ, ಇದು ಕರ್ಲಿ. ನೋಡಿ ಇಸ್ವಣ ಕಟ್ ಮಾಡ್ತಾ ಇದ್ದಾರೆ. ದೊಡ್ಡ ಸೈಜಿನ ಇಸ್ವಣ. ಇದು ದೋಡಿ, ಈ ಪಕ್ಕದಲ್ಲಿ ಬಂಗುಡೆ.
ಬಂಗಡೆ ಸಣ್ಣ.
ಇದು ದೊಡ್ಡ ಇಸೋಣ, ಒಂದೊಂದು ಸಾಧಾರಣ ಒಂದು ಮೂರ್ ನಾಲ್ಕು ಕೆಜಿ ಇದೆ. ಇದು ತೋರಿ, ಸಣ್ಣ ಸಾರಡಿನಿ.
ತೋರಿ.
ಇದು ನೋಡಿ ಒಳ್ಳೆ ಫ್ರೆಶ್ ಇಸೋಣ. ಇದು ಕರ್ಲಿ ಮೀನನ್ನು ಕಟ್ ಮಾಡಿದ್ದಾರೆ, ಅದರ ಸರ ತರ ಮಾಡಿದ್ದಾರೆ. ಇದು ಯಾವ್ದು? ಇದು
ಬಿಳಿ ಕೊಕ್ಕರ, ಬಿಳಿ ಕೊಕ್ಕರ ಅದು.
ಬಿಳಿ ಕೊಕ್ಕರೆ. ಇದು ತೊರ್ಕೆ, ಇದು ಶೇಡೆ ಅಂತ ಕಾಣ್ತೈತೆ. ಇದು ನೋಡಿ ಸಣ್ಣ ಇಸುಣಿನ ಮರಿ. ಇದು ಸೌಂದಾಳೆ ಎಲ್ಲ ಮಿಕ್ಸ್ ಇದೆ. ಇದು ಕೂಡ ಮಿಕ್ಸ್ ಮೀನು. ಇದು ಬಂಗುಡೆ ಹಾಗೆ ದೋಡಿ, ಸಣ್ಣ ದೋಡಿ. ಇದು ನೋಡಿ ತೋರಿ. ಇದು ಯಾವ ಮೀನು? ಇದು ಬೆಟ್ಟಿಯ ಕೊರಡಿ.
ಕೊರಡಿ ಕೊರಡಿ.
ಇದು ಇಸ್ವಣ. ಅದು ಯಾವ್ದಮ್ಮ ಕಟ್ ಮಾಡ್ತಾರೆ? ದೋಡಿಯ?
ನಗಲಿ ನಗಲಿ.
ನಗ್ಲಿ, ನಗ್ಲಿ ಒಂದ್ಸಲ ತೋರಿಸಿ.
ನೋಡು.
ಇದು ನೋಡಿ ನಗ್ಲಿ, ಫ್ರೆಶ್ ನಗ್ಲಿ ಇದೆ.
ಯಾರಿಗೆ ಅದು?
ಇದು ಕಪ್ಪೆ ಚಿಪ್ಪು. ಇದೆಲ್ಲ ಬಂಗುಡೆ. ಇದು ಕರ್ಲಿ, ಇದು ಧೋಡಿ.
ಇದು ದೋಡಿ ದೋಡಿಯಾ?
ಇದರ ಹೆಸರೆಂತ?
ಅದು ಸಾಳಕ.
ಆ ತಾರ್ಕ ಹೇಳೇ ಇಲ್ಲ.
ಸಾಳಕ.
ಇದಕ್ಕೆ ಮಡ್ಲೆ, ಮಡ್ಲೆ ಕೊಂಕಣಿಯಲ್ಲಿ ಶೌಂಟಿ ಅಂತಾರೆ ಅದಕ್ಕೆ.
ಮಡ್ಲೆ. ಆ
ನೋಡಿ ಇದು ಹೊಳೆ ಮೀನಲ್ವಾ?
ಕೊರೆ.
ಇದು ಹೆಸರೆಂತ?
ಪಾಲು.
ಪಾಲು.
ಇದು ಇಸ್ವಾಣ.
विचारता गिराय आमच्याकडे.
ಇದು ನೋಡಿ ಫ್ರೆಶ್ ನಗ್ಲಿ.
विचारताला गिराय आमच्याकडे.
ಇದು ದೋಡಿ.
ಬೆಂಕಿ ಅದು ತಾಜಾ.
ಅಮ್ಮ, ಇದ್ರ ಹೆಸರೆಂತ?
ಬೆಂಕಿ ಬೆಂಕಿ ಶತ್ಕ.
ಶತ್ಕ.
ಹಾ, ಶತ್ಕ ಶತ್ಕ.
ಶತ್ಕ ಒಳ್ಳೆ ಖಾರ ಖಾರ ಪದಾರ್ಥ ಮಾಡಬೇಕು, ರುಚಿ ಇರತ್ತೆ ನೋಡಿ, ಫ್ರೆಶ್ ಇದೆ.
ಹ್ಮ್ ಚಲೋ ಶತ್ಕ ಇದು ನೋಡು, ತಾಜಾ ಫ್ರೆಶ್ ಅದೇ ನೋಡು.
ಇದು ಹೆಸರು ಎಂತಮ್ಮ?
ಪದ
ಅಮ್ಮ, ಇದ್ರ ಹೆಸರು ಶಾಡೆ ಇದೆ, ಶಾಡೆ ಮರಿ.
ಸಾಡಿ.
ಇದು ನೋಡಿ ಕರ್ಲಿ. ಓ, ಇದು ಅಪರೂಪ ಇದು. ಇದು ಮೋರಿ ಶಾರ್ಕ್.
ಮೋರಿ ಮೋರಿ ಮೋರಿ.
ಇದ್ರ ಹೆಸರು ಎಂತ?
ಗಿರ್ಗಾಟಿ.
ಹಾ, ಕೊಕ್ಕರ.
ಕೊಕ್ಕರ.
ನೋಡಿ, ಇದು ಕಲ್ಗ ಅಂತೇಳಿ ಬಂಡೆ ಕಲ್ಲಿನಲ್ಲಿ ಇರ್ತದೆ ತುಂಬ.
ಅದೇ ಮುರುಡು ಮುರುಡು.
ಹಾ, ಇದು ಮುರುಡು. ಬಹಳ ಕಷ್ಟ ಅದು ಹೆಕ್ಕಲಿಕ್ಕೆ.
ಇದು ಗೋಲ್ತಿ.
ಅಜ್ಜಿ ಬಂದಿದ್ದಾರೆ.
ಚಾರ್ಲಿ ಕುಡ್ದಕ್ಕೆ.
ಅಮ್ಮ, ಇದ್ರ ಹೆಸರು ಎಂತ?
ಮಂಡ್ಲಿ ಮಂಡ್ಲಿ.
ಮಡ್ಲಿ, ಮಂಡ್ಲಿ, ಮಂಡ್ಲಿ ಅಂತೆ, ಮಡ್ಲಿ.
ಮಂಡ್ಲಿ ಮಂಡ್ಲಿ. ಮಂಡ್ಲಿ.
ಇದೊಂದು ಹೀಗೆ ಹಿಡಿದು ತೋರಿಸಿ, ಇದು ತುಂಬಾ ಶೈನಿಂಗ್ ಆಗ್ತಾ ಇದೆ. ಇದು
ಇದು ಸೌಂದಳಿ.
ಹೀಗೆ ಹಿಡಿ, ಹೀಗೆ ನೋಡಿ, ಸೌಂದಾಳೆ ಫ್ರೆಶ್ ಉಂಟು.
ದೋಡಿ.
ಹಾ, ಇದು ದೋಡಿ. ಪಾಪ ಅವ್ರು ತುಂಬಾ ಖುಷಿಯಿಂದ ತೋರಿಸ್ತಾ ಇದ್ದಾರೆ.
ಹಾ, ಇಡಿ ಇದು.
ನೋಡಿ,
ಇದು ಕರ್ಚಿ ನಿಲ್ಲಿ ಜಾರ್ತದೆ ತಾಜಲ್ಲ.
ಹಾ ಹಾ, ಹೊಳೆ ಮೀನು ಅದು, ಸಮುದ್ರದೇ.
ಇಲ್ಲ, ಸಮುದ್ರ.
ಹಾ, ಇದು ನೋಡಿ ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು. ಇದೆಲ್ಲ ದೋಡಿ, ಪೇಡಿ. ಆಯ್ತಮ್ಮ. ಒಣಮೀನು, ಸೀಗಡಿ, ಇದು ಬಂಗಡಿಯ ಬಂಗಡೆ, ಸೀಗಡಿದ ಮರಿ,
ಬಂಗಡಿ ದೋಡಿ. ಮರಿ.
ಎಲ್ಲ ಸಂಸಾರ ಎಲ್ಲ ಇಲ್ಲೇ ಇದೆ ಮೀನಿಂದು.
ಹಾ, ಎಲ್ಲಿ ಸಂಸಾರ ಎಲ್ಲ ಇಲ್ಲಿ. ದೋಡಿ ಜಬ್ಬು ಸೌಂದಾಡಿ ಬಸ್ತಿ.
ಮರಿ ದೊಡ್ಡದು. ಹಾ, ಹೇಳಿ, ಹೆಸರು ಹೇಳಿ.
ದೋಡಿ. ಸೌ ದೋಡಿ ಅದು ಇದು ಸೌಂದಾಡಿ.
ದೋಡಿ. ಹಾ, ಇದು ದೋಡಿ, ಇದು ಸೌಂದಾಳಿ.
ಇದು ಸೌಂದಾಡಿ ಬಸ್ತಿ.
ಹಾ ಹಾ ಹಾ, ಅಬ್ಬಾ, ಇದು ಚಟ್ನಿ ಮಾಡ್ತಾರಲ್ಲ ಇದು.
ದಿನಸಿ. ಬಾರೀಕ್ ದಿನಸಿ. ಪುಟ್ಟ ಚಟ್ನಿ, ದೊಡ್ಡ ಚಟ್ನಿ. ಹೌದೌದು, ಪುಟ್ಟ ಚಟ್ನಿ.
ನೋಡಿ, ಒಣಮೀನು ವ್ಯಾಪಾರಸ್ಥರು, ಆ ಕಡೆ ಹಸಿ ಮೀನು ವ್ಯಾಪಾರಸ್ಥರು ಎಲ್ಲ ನಗಾಡ್ತಾ ಇದ್ದಾರೆ ಖುಷಿಯಿಂದ. ಹೀಗೆ ಇರಿ ಯಾವಾಗ್ಲೂ.
ತಕೊಳ ತಮ್ಮ, ಇಲ್ಲಿ ಬೇಡ.
ನೋಡಿ, ಫ್ರೆಶ್ ಉಂಟು ಮೊಗ್ಲಿ. ನೋಡಿ, ಇಲ್ಲಿ ತರ್ಲಿ ಮೀನನ್ನು ಕಟ್ ಮಾಡ್ತಾ ಇದ್ದಾರೆ.